Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಹಲೋ, ನಿಮ್ಗೆ ಎಷ್ಟು ಉತ್ಸಾಹ ಬಂತಲ್ವಾ? ಬೆಳಿಗ್ಗೆ ಪ್ರೇಯರ್ ಅಲ್ಲಿ ಒಬ್ರು ಹೇಳ್ತಾ ಇದ್ರು, ಮನುಷ್ಯನಲ್ಲಿ ಉತ್ಸಾಹ ಇದ್ರೆ ಏನ್ ಬೇಕಾದ್ರೂ ಅಚೀವ್ಮೆಂಟ್ ಮಾಡ್ತಾರೆ ಅಂತ. ಇಷ್ಟ ಅವರ ಹೆಸರು ಗೊತ್ತಾಗಿಲ್ಲ.
ಅಶು ಅಶು
ಹರ್ಷ್
ಅಶು ಅಂತ.
ಅಲ್ಲ, ಅವ್ರ ಹೆಸರು ಹರ್ಷು ಅಂತನಾ?
ಅದೇ ಅವರು.
ಹೇಳ್ಬೇಕು ಸಹಜವಾಗಿ ಸುಮಾರು ಒಂದು 2.5 ಗಂಟೆಗಳ ಕಾಲ ಒಬ್ಬ ಮನುಷ್ಯ 11 ಅವತಾರಗಳನ್ನ ತಾಳಿದ್ದನ್ನು ನೋಡಿ ನಾವು. ಈಗ ವಿಷ್ಣು ಎಷ್ಟು ಅವತಾರ ತಾಳಿದ್ರು? 10 ಅವತಾರ, ದಶಾವತಾರ. ಒಬ್ಬ ಮನುಷ್ಯ 11 ಅವತಾರಗಳಲ್ಲಿ ತನ್ನ ಪ್ರತಿಭೆಯನ್ನು ವ್ಯಕ್ತಪಡಿಸ್ತಾರೆ ಅಂತಂದ್ರೆ ಅದನ್ನ ನಾವು ಬಹುಮುಖ ಪ್ರತಿಭೆ ಅಂತ ಕರಿತೀವಿ. ಈಗ ಸಹಜವಾಗಿ ನಿಮ್ಮಲ್ಲೂ ಕೂಡ ನಾನಾ ರೀತಿಯ ಕಲೆಗಳಿದ್ದಾವೆ, ಸಾಹಿತ್ಯದಲ್ಲಿರ್ಬೋದು, ಕ್ರೀಡೆಯಲ್ಲಿರ್ಬೋದು, ಓದು ಬರಹದಲ್ಲಿರ್ಬೋದು. ನಿಮಗೆ ಬೇಕಾಗಿರೋದೇನು? ಉತ್ಸಾಹ ಬೇಕು. ಆ ನಿಮ್ಮಲ್ಲಿರ್ತಕ್ಕಂಥ ಉತ್ಸಾಹವನ್ನ ಅಥವಾ ಸೃಜನಶೀಲತೆಯನ್ನು ಎಳಿತಕ್ಕಂಥ ಒಂದು ಶಕ್ತಿ ಬೇಕು. ಇಂಥ ಮೋಟಿವೇಶನ್ ಕಾರ್ಯಕ್ರಮಗಳ ಮೂಲಕ ನಾವು ನಮ್ಮಲ್ಲಿರ್ತಕ್ಕಂಥ ಉತ್ಸಾಹವನ್ನ ಚೇತನಗೊಳಿಸ್ಕೊಳ್ತೀವಿ. ಆ ರೀತಿ ಚೇತನಗೊಳಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಒಂದು ಕಲೆ ಆಗಿರ್ಬೋದು, ಪ್ರತಿಭೆ ಆಗಿರ್ಬೋದು, ಅದು ಹೊರ ಬರ್ತದೆ. ಈಗ ಇಷ್ಟೊತ್ತು ತನಕ ನಮ್ಗೆ ಸುಮಾರು 1.5 ಗಂಟೆಗಳ ಕಾಲ ಕೊಟ್ಟಂತ ಕಾರ್ಯಕ್ರಮ ಅದು ಬೇರೆ ಯಾವುದೋ ಸಂಗೀತಕ್ಕೆ ಸಂಬಂಧಪಟ್ಟದ್ದಾಗಿರ್ಲಿಲ್ಲ, ಪೂರ್ತಿ ನಮ್ಮ ಪಠ್ಯಕ್ರಮಕ್ಕೆ ಪೂರಕವಾಗಿತ್ತು. 1ನೇ ತರಗತಿಯಿಂದ ಹಿಡಿದು SSLC ವರೆಗೆ ಕನ್ನಡ, ಇಂಗ್ಲಿಷು, ಹಿಂದಿ ಪದ್ಯಗಳನ್ನ ಈಗಿನ ಆಧುನಿಕ ಮ್ಯೂಸಿಕ್ ನೊಂದಿಗೆ ಸಂಯೋಗ ಮಾಡಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ರಲ್ಲ, ತುಂಬಾ ಅದ್ಭುತವಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದ್ವು ಅವು. ನಮ್ಮ ಶಾಲಾ ಶಿಕ್ಷಕರು ಹೇಳ್ಕೊಡೋಕ್ಕಿಂತ ಮತ್ತೆ ಅವರು ಈಗಿನ ಆಧುನಿಕ ಸಂಗೀತ ಸಂಯೋಜನೆ ಮಾಡಿ ಹೇಳ್ಕೊಡಕ್ಕೂ ಎಷ್ಟು ವ್ಯತ್ಯಾಸ ಇತ್ತಲ್ವಾ? ನೀವು ತುಂಬಾ ಎಂಜಾಯ್ಮೆಂಟ್ ಮಾಡ್ಕೊಂಡು ಕಲಿತಾ ಇದ್ರಿ. ನಿಜವಾಗ್ಲೂ ಇದು ತುಂಬಾ ಅತ್ಯುಪಯುಕ್ತವಾಯಿತು. ನಮ್ಮ ಮಕ್ಕಳಿಗೆ ಹೊಸ ಹೊಸದಾಗಿ ಮಧ್ಯೆ ಕಲಿತಕ್ಕಂಥ ವಿಧಾನ ಆಗಿರ್ಬೋದು, ಆಮೇಲೆ ಅವರು ತಮ್ಮ ತರಗತಿಯಂತ ಪಠ್ಯವನ್ನ ಯಾವ ರೀತಿ ಈಗಿನ ಆಧುನಿಕ ಸಂಗೀತದೊಂದಿಗೆ ಸಂಯೋಜನೆ ಮಾಡಿಕೊಂಡು ಕಲಿಬಹುದು ಅನ್ನೋದನ್ನ ತುಂಬಾ ಸರಳವಾಗಿ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ, ಪ್ರೌಢಶಾಲೆಯ ಪರವಾಗಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಪರವಾಗಿ, ನಮ್ಮ ಮುಖ್ಯ ಶಿಕ್ಷಕರ ಪರವಾಗಿ, ದೇವರ ಮರಿಕುಂಟೆಯ ಸಮಸ್ತ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है जी पढ़ना है जी पढ़ना। थोड़े दिन की बात और है, जमकर खूब पढ़ेंगे हम। इम्तिहान में ताल ठोक कर कुश्ती खूब लड़ेंगे हम। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है जी पढ़ना है जी पढ़ना है। पढ़ना पढ़ना है जी पढ़ना है जी पढ़ना है जी पढ़ना। फिर गर्मी की छुट्टी होगी, होंगे मौज मजे के दिन। पिक्चर होगी, पिकनिक होगी, होंगे तब मस्ती के दिन। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको चढ़ना है। पढ़ना है जी, पढ़ना है जी, पढ़ना है जी, पढ़ना है, पढ़ना पढ़ना है जी, पढ़ना है जी, पढ़ना है जी, पढ़ना। पढ़ना है जी, पढ़ना है, हमको ऊपर चढ़ना है। मेहनत से क्या डरना है, पढ़ना है जी, पढ़ना है। मेहनत से क्या डरना है, पढ़ना है जी, पढ़ना है, पढ़ना है जी, पढ़ना है, हमको ऊपर चढ़ना है। पढ़ना है जी, पढ़ना है, हमको ऊपर चढ़ना है। पढ़ना है जी, पढ़ना है जी, पढ़ना है जी, पढ़ना है, पढ़ना पढ़ना है जी, पढ़ना है जी, पढ़ना है जी, पढ़ना। पापा मम्मी से लेने हैं फिर तो हमको खूब इनाम। मेहनत करने वालों की तो सदा मदद करते भगवान। पढ़ना है जी, पढ़ना है, हमको ऊपर चढ़ना है। पढ़ना है जी, पढ़ना है, हमको ऊपर चढ़ना है। पढ़ना है जी, पढ़ना है जी, पढ़ना है जी, पढ़ना है, पढ़ना पढ़ना है जी, पढ़ना है जी, पढ़ना है जी, पढ़ना। पढ़ना है जी, पढ़ना है, हमको ऊपर चढ़ना है। ओके। पढ़ना है जी, पढ़ना है, हमको ऊपर चढ़ना है। पढ़ना है जी, पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है जी पढ़ना है जी पढ़ना है पढ़ना। ಈಗ ಒಂದು ಮ್ಯಾಜಿಕ್ ಯಾರು ಕೂಡ ಮತ್ತೆ ಹೋಗಿ ಮನೇಲಿ ಮಾಡಬಾರ್ದು, ಆಯ್ತಾ?
GN ಅಂತೇಳಿ, maths teacher, GHPS Devaramarikunte. So it is one of the beautiful moment for our students. ಯಾಕೆಂದ್ರೆ magic, because every character is done by the one man magic and music. There is no boring in between the program. There is no out of syllabus each and every music and each and every magic. One thing I observed, so ನಾನು ಒಂದನ್ನ ಅಬ್ಸರ್ವ್ ಮಾಡ್ತಾ ಇದ್ದೆ, ಪ್ರತಿ ಮ್ಯಾಜಿಕ್ ಕೂಡ ಮಕ್ಕಳಿಗೆ ಮನದಟ್ಟಾಗುವಂತ ರೀತಿಯಲ್ಲಿ ತೋರಿಸಿ ಆ ಮ್ಯಾಜಿಕ್ ಹೇಗಾಗುತ್ತೆ. ಸಾಮಾನ್ಯವಾಗಿ ಮ್ಯಾಜಿಕ್ ಮಾಡೋರು ಅದರ ರಿಯಾಲಿಟಿಯನ್ನ ಯಾರು ಕೂಡ ಹೇಳೋದಿಲ್ಲ. ಸೊ ಇವರು ಆ ಮ್ಯಾಜಿಕ್ ಹೇಗಾಗುತ್ತೆ, ಯಾಕೆ ಮಾಡಬಾರದು, ಅದರಿಂದ ಆಗುವಂತ ದುಷ್ಪರಿಣಾಮ ಏನು ಅನ್ನೋದ್ರು ಕೂಡ ಸವಿವರವಾಗಿ ನಮ್ಮ ಮಕ್ಕಳಿಗೆ ಅರ್ಥೈಸಿದ್ದಾರೆ. ಪ್ರತಿಯೊಂದು ಮ್ಯೂಸಿಕ್ ಮತ್ತೆ ಪ್ರತಿಯೊಂದು ಮ್ಯಾಜಿಕ್ ಕೂಡ ನಮ್ಮ ಪಠ್ಯಕ್ಕೆ ಅನುಗುಣವಾಗಿ, ನಮ್ಮ ಸಿಲಬಸ್ಗೆ ಅನುಗುಣವಾಗಿ ನಮ್ಮ ಮಕ್ಕಳಿಗೆ ಮನದಟ್ಟಾಗುವಂತೆ ಅರ್ಥೈಸಿದಂತಹ ಈ ಒಂದು ಆರ್ಕೆಸ್ಟ್ರಾ ಗ್ರೂಪ್ಗೆ ಮನಪೂರ್ವಕವಾಗಿ ನಮ್ಮ ಮಕ್ಕಳ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಚಪ್ಪಾಳೆಯೊಂದಿಗೆ ಅರ್ಪಿಸೋಣ. Thank you, thank you one and all. Thank you very much sir.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash,
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.